ಚಿಂತಾಮಣಿಯಲ್ಲಿ ನಾಳೆ ಸಂಭ್ರಮ ಸಡಗರದಿಂದ ಬಕ್ರೀದ್ ಆಚರಣೆ. ಈದ್ಗಾ ಮೈದಾನದಲ್ಲಿ ಬೆಳಗ್ಗೆ ೯:೩೦ಕ್ಕೆ ನಮಾಜ್ ಆರಂಭ. ಈದ್ಗಾ ಮೈದಾನದಲ್ಲಿ ವ್ಯವಸ್ಥೆ ಕಲ್ಪಿಸಿದ ಜಾಮಿಯಾ ಮಸೀದ್ ನಿರ್ವಹಣಾ ಸಮಿತಿ. ಚಿಂತಾಮಣಿ: ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಮರು ಶ್ರದ್ಧಾಭಕ್ತಿಯಿಂದ ನಾಳೆ ಗುರುವಾರದಂದು ಸಡಗರ ಸಂಭ್ರಮದಿಂದ ಆಚರಿಸಲಾಗ್ತಿದೆ. ಬೆಳಗ್ಗೆ 9 ಗಂಟೆ ಸಮಯ ಸರಿಯಾಗಿ ನಗರ ಭಾಗದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಿಂದ ಎಲ್ಲ ಮುಸ್ಲಿಂ ಬಾಂಧವರು ಒಟ್ಟುಗೂಡಿ ಮೆರವಣಿಗೆ ಮುಖಾಂತರ ನಗರದ ಬಾಗೇಪಲ್ಲಿ ವೃತ್ತದ ಸಮೀಪವಿರುವ ಈದ್ಗಾ ಮೈದಾನದಲ್ಲಿ ೯:೩೦ಕ್ಕೆ ಈದ್ ನಮಾಜ್ ನೆರವೇರಿಸಲಾಗ್ತದೆ ಎಂದು ಜಾಮಿಯಾ ಮಸೀದಿ ಸಮಿತಿಯ ಸದಸ್ಯರಾದ ಡಾಕ್ಟರ್ ಅಲ್ತಾಫ್ ಪಾಷಾ ಅವರು ಹೇಳಿದರು. ಈದ್ಗಾ ಮೈದಾನಕ್ಕೆ ಬರುವ ಮುಸ್ಲಿಂ ಬಾಂಧವರಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈದ್ಗಾ ನಮಾಜ್ಗೆ ಬರುವ ಮುಸ್ಲಿಂ ಬಾಂಧವರು ತಮ್ಮ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಲು ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು. ಬಲಿದಾನ ಮಾಡುವವರು ಕಟ್ಟುನಿಟ್ಟಾಗಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು ಎಂದು ಮುಸ್ಲಿಂ ಬಾಂಧವರಲ್ಲಿ ವಿನಂತಿಸಿದರು. ಈ ಸಂದರ್ಭದಲ್ಲಿ ಎಸ್ ತಾಜುದ್ದೀನ್, ಖಲೀಲ್ ಪಾಷಾ, ಮುನೀರ್ ಪಾಷಾ, ಸೈಯದ್ ಗೌಸ್, ಸೈಯದ್ ಮೌಲಾ, ಮಕ್ಬುಲ್ ಸಾಬ್, ರಿಜ್ವಾನ್ ಪಾಷಾ, ಇರ್ಫಾನ್ ಪಾಷಾ, ರೋಷನ್ ಪ್ಯಾರಿಜನ್ ಇದ್ರು.
ಚಿಂತಾಮಣಿಯ ಮುಸ್ಲಿಂ ಬಾಂಧವರಿಗೆ, ಸಮಸ್ತ ಚಿಂತಾಮಣಿಯ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ತಿಂಗಳ 29/6 ಗುರುವಾರದಂದು, ಅಂದರೆ ನಾಳೆ, ಎಲ್ಲ ಮುಸ್ಲಿಂ ಬಾಂಧವರು ಬಕ್ರೀದ್ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬವನ್ನು ಬೆಳಗ್ಗೆ 9 ಗಂಟೆಗೆ ಜಾಮೆ ಮಸೀದಿ ಹತ್ತಿರದಿಂದ ಬಿಟ್ಟು ಮೆರವಣಿಗೆಯು ಗಜನ ಸರ್ಕಲ್ ಮುಖಾಂತರ ಈದ್ಗಾ ಮೈದಾನದಲ್ಲಿ ಸುಮಾರು 9:30ಕ್ಕೆ ನಮಾಜನ್ನು ಆಚರಿಸುತ್ತಾರೆ. ಈ ನಮಾಜ್ನಲ್ಲಿ ಟೈಮ್ ಕರೆಕ್ಟಾಗಿ ಎಲ್ಲರೂ ಹಾಜರಾಗಿ ನಮಾಜ್ ಮಾಡಲು ಕೋರಲಾಗುತ್ತದೆ. ಹಬ್ಬದ ವಿಶೇಷ ಏನೆಂದರೆ ಹಜ್ ಮಾಡುವುದು ಮತ್ತು ಎಲ್ಲರೂ ಒಟ್ಟುಗೂಡಿ ನಮಾಜ್ ಮಾಡುವುದು ಹಾಗೂ ಕುರ್ಬಾನಿ ಕೊಡುವುದು ಈ ಹಬ್ಬದ ವಿಶೇಷವಾಗಿರುತ್ತದೆ. ಕುರ್ಬಾನಿ ಕೊಡುವ ಮುಸ್ಲಿಂ ಬಾಂಧವರು ಒಂದು ವಿಶೇಷವಾಗಿ ಕುರ್ಬಾನಿ ಕೊಡುವವರು ತಮ್ಮ ಮನೆಯ ಅಕ್ಕಪಕ್ಕ ಹಾಗೂ ಸ್ವಚ್ಛ, ಬೇರೆ ತೊಂದರೆ ಆಗದಂಗೆ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿ ಕೋರಲಾಗುತ್ತದೆ.